ಹಾಯ್ ಫ್ರೆಂಡ್ಸ್, ನಾನು ಸಾಕಿ Deepak Gowda. ಬನ್ನಿ ಫ್ರೆಂಡ್ಸ್, ಇಲ್ಲಿ ಶಿವಳ್ಳಿ ಹತ್ರ ಅಡ್ಡಿದ್ರ ಬರೋ ಸೇತುವೆಲಿ ಗೋರ್ಮೆಂಟ್ ಬಸ್ಸು ಆಕ್ಚುಲಿ ಬಿದ್ದೋಗಿದೆ. ದೇವ್ರ ಕಡೆಯಿಂದ ಯಾರಿಗೂ ಅಪಾಯ ಆಗಿಲ್ಲ, ಒಳ್ಳೇದಾಗಲಿ. ಸದ್ಯಕ್ಕೆ ಯಾರಿಗೇನೂ ಆಗಿದೆ. ಹತ್ರ ರೋಡ್ ಸ್ವಲ್ಪ ಕಿರಿದ್ರಿಂದ ಆಕಸ್ಮಿಕವಾಗಿ ಗೋರ್ಮೆಂಟ್ ಬಸ್ಸು ಬಸ್ಗಡೆ ಬಿದ್ದುಬಿಟ್ಟಿದೆ. ಸದ್ಯಕ್ಕೆ ಎಲ್ಲ ಗ್ರಾಮಸ್ಥರು ಬಂದು ಬೇಗ ಎಲ್ಲರನ್ನೂ ಪಾರಿಂದ ಕಾಪಾಡಿದ್ದಾರೆ. ಸ್ವಲ್ಪ ಜನಕ್ಕೆ ಏಟಾಗಿದೆ ಬಸ್ಸಲ್ಲಿದ್ದವರಿಗೆ, ಅವ್ರನ್ನ ಕರ್ಕೊಂಡೋಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಚಿಕಿತ್ಸೆಗೆ ಆಗಿದ್ದಾರೆ. ಯಾರಿಗೇನಾಗಿಲ್ಲ. ಸದ್ಯಕ್ಕೆ ದೇವರು ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ದಯವಿಟ್ಟು ನಮ್ಮ ಗೌರ್ಮೆಂಟ್ ಬಸ್ ಚಲಾಯಿಸೋರು ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಚಲಾಯಿಸಿ ಅಂತ ಕೇಳ್ಕೊತೀನಿ. ಹೆಲ್ಪ್ ಮಾಡಿದ್ದಾರೆ ನೋಡಿ. ಭತ್ತಗದೆಯಾಗಿ ಅಕಸ್ಮಾತ್ ಜಸ್ಟ್ ಮಿಸ್ ಆಗಿ ಭತ್ತಗದೆ ಬಿದ್ದೋಗೆ ದಬಾಕ ಪಲ್ಟಿ ಹೋಗ್ಬಿಡುತ್ತೆ ಗೋರ್ಮೆಂಟ್ ಬಸ್ಸು. ಎಲ್ಲ ಗ್ರಾಮಸ್ಥರು ಬಂದು ಎಲ್ಲ ಒಳಗಡೆ ಇದ್ದಾರ ಸುರಕ್ಷಿತವಾಗಿ ಆಂಬುಲೆನ್ಸ್ ಕರೆಸಿ ಸೇಫ್ಟಿ ಹೋಗಿದ್ರೆ ಒಬ್ರಿಗೂ ಏನು ಪ್ರಾಣ ಅಪಾಯ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಗಾಯ. ನಮ್ಮ ಆರ್ಡಿ ಗ್ರಾಮಸ್ಥರು, ಶಿವಳ್ಳಿ ಗ್ರಾಮಸ್ಥರು ಬೇಗ ಬಸ್ ಬಿದ್ದ ಸಮಯದಲ್ಲಿ ಬೇಗ ಬಂದು ಒಳಗಡೆ ಇದ್ದವ್ರನ್ನ ಪ್ರಾಣಾಪಾಯದಿಂದ ಕಾಪಾಡಿ ಅವರ ಆಂಬುಲೆನ್ಸ್ಗೆ ಮಂಡ್ಯಕ್ಕೆ ಕಳ್ಸಿಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾರಿಗ ಏನು ಟೈಮ್ ಸ್ವಲ್ಪ ಸ್ವಲ್ಪ ಏಟ್ ಆಗಿದೆ. ಹುಡುಗನ್ ಕೇಳೋಣ ಹೆಂಗಾಯ್ತು? ಒಬ್ರು ಹೆಂಗಾಯ್ತು ಇದು? ಏನಾಯ್ತು? ಎಷ್ಟು ಗಂಟೆಲಿ?
ಬ್ರೋ, ಏನಿಲ್ಲ, ಎರಡು ಬಸ್ ಬಂದು ಓವರ್ಟೇಕ್ ಮಾಡಿ ಈ ಕಡೆ ಸೈಡ್ ಇಳಿಯಕ್ ಬಂದು ಆ ಕಡೆ ಸೈಡ್ ಇಳಿಯಕ್ಕೆ ಅಂದ್ರೆ ಆ ಕಡೆ ಆಳ ಅದೇ, ಈ ಕಡೆ ಇದ್ದ ಇಲ್ಲಿ ಅಂದ್ಬಿಟ್ಟು ಎಳ್ದವ್ರೆ. ಹಂಗೆ ಹೆಚ್ಚು ಕಮ್ಮಿ ಆಗೈತೆ. ಎಲ್ಲಾರು ಬಂದು ರೋಡ್ ಅಗಲ ಮಾಡ್ಬೇಕು ಅಂತ ಕೇಳ್ಕೋಬೇಕು.
ದಯವಿಟ್ಟು ಇನ್ಮೇಲೆ ನಮ್ಮ ಬಸ್ ಓಡಿಸೋರಾಗ್ಲಿ, ಟೆಂಪೋ, ಲಾರಿ ಆಗಲಿ, ದಯವಿಟ್ಟು ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಓಡಿಸಿರಿ. ನಿಮ್ಮ ಜೀವ ನಿಮ್ಮ ಕೈಲಿದೆ. ಲಕ್ಷಾಂತರ ಜನ ಇರ್ತಾರೆ. ದಯವಿಟ್ಟು ಆದಷ್ಟು
ಗೋರ್ಮೆಂಟ್ ಬಸ್ ಓಡಿಸೋರು ಎಲ್ಲ ಕುಡ್ಬಿಟ್ಟು ಡ್ರೈವ್ ಮಾಡೋರೆ ಅಂತ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ. ಜನಗಳಿಗೆ ಹೆಚ್ಚು ಜಾಸ್ತಿ ಹೆಚ್ಚು ಕಮ್ಮಿ ಆಗೈತೆ, ಎಲ್ಲ ನೋಡ್ಬೇಕು ಅಂತ ಹೇಳ್ತೀನಿ.
ದಯವಿಟ್ಟು ಇನ್ಮೇಲೆ ಗೋರ್ಮೆಂಟ್ ಬಸ್ ಓಡಿಸೋ ಚಾಲಕರು ಯಾರೇ ಆಗಲಿ ಸ್ವಲ್ಪ ನಿಧಾನ ಕೊಡಿ. ಬರುವಾಗ ಬಸ್ಸು ಎರಡು ಬಸ್ಸು ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಿರಿದ ರೋಡು. ದಯವಿಟ್ಟು ಇದು ಸ್ವಲ್ಪ ರೋಡ ಅಗಲ ಮಾಡ್ಬೇಕಂತ ಕೇಳ್ಕೊತೀವಿ. ಬರೋರ್ಗೆ ಹೋಗೋರ್ಗೆ ಬಾರಿ, ಬರೋರ್ಗೆ ಹೋಗೋರ್ಗೆ ಹಿಂಸೆ ಆಗುತ್ತೆ. ಇದು ಸ್ವಲ್ಪ ರೋಡ್ ಅಗಲ ಮಾಡಬೇಕು, ಆಕಸ್ಮಿಕ ಹೋಗಿದೆ. ದಯವಿಟ್ಟು ನೆಕ್ಸ್ಟ್ ಈ ರೋಡ್ನ ಕಾಮಗಾರಿ ಅಗಲ ಮಾಡಿ ಕೇಳ್ಕೊತೀನಿ. ಜಸ್ಟ್ ಇಲ್ಲಿ ಬಸ್ ಗದ್ದೆಗೆ ಮಿಸ್ ಆಗಿ ಬಿದ್ದೋಗಿದೆ ಬಸ್ಸು, ಗೋರ್ಮೆಂಟ್ ಬಸ್ಸು. ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲ ದೇವ್ರ ಕಡೆಯಿಂದ. ಎಲ್ಲ ಗ್ರಾಮಸ್ಥರು ಬಂದು ಬೇಗ ಎಲ್ಲರನ್ನೂ ಸುರಕ್ಷಿತ ಕಾಪಾಡಿದ್ದಾರೆ. ಸದ್ಯಕ್ಕೆ ಯಾರಿಗೂ ಅಪಾಯ ಆಗಿಲ್ಲ ದೇವ್ರ ಕಡೆಯಿಂದ. ಸ್ವಲ್ಪ ಭತ್ತ ಫಸಲು, ಹಳ್ಳಿ ರೈತರದ್ದು ಸ್ವಲ್ಪ ಫಸಲು ಹೋಗಿದೆ. ಫಸಲು ಹೆಂಗಾರು ಹೋಗ್ಲಿ, ಸದ್ಯಕ್ಕೆ ಜನ ಹುಷಾರಾಗಿ ಹೋಗಿದಾರಲ್ಲ, ಅದೇ ನಮ್ ಕ್ಷೇಮ ಇದೆಯಾ?
ಏಟು ಅಂತ ಅಂದ್ರೆ ಸ್ವಲ್ಪ ಸ್ವಲ್ಪ ಮೂಗೇಟ್ನಂಗ್ ಆಗದೆ. ಅಂತ ಕತ್ತು, ಕೈ ಅಲ್ಲಂತ ಒಂದ್ ಸ್ವಲ್ಪ, ಅದ್ ಯಾರು ಅಂತ ಗೊತ್ತಿಲ್ಲ, ಬ್ಲಡ್ ಜಾಸ್ತಿ ಬಿದ್ದಿದೆ. ಈ ತರ ಆಗದೆ.
ಜನಕ್ಕೆ ಜಾಸ್ತಿ ಏಟಾಗಿದ್ದದ.
ಸುಮಾರಾಗಿ ಆಗತ್ತೆ, ಆಗತ್ತೆ, ಆಗತ್ತೆ.
ನೋಡಿ ಫ್ರೆಂಡ್ಸ್, ಆಕಸ್ಮಿಕವಾಗಿ ರೋಡ್ ಕಿರಿದ್ರಿಂದ ದಬಾಕ ಪಲ್ಟಿ ಹೋಗ್ಬಿಟ್ಟಿದೆ. ಅದಕ್ಕೇನಾಗಿಲ್ಲ. ಸ್ವಲ್ಪ ಸಿಕ್ಕಾಪಟ್ಟೆ ರೋಡ್ ಕಿರಿದಾಗಿದೆ. ಬರುವಾಗ ಸ್ವಲ್ಪ ರೋಡ್ ಇದೆ, ಬೇಗ ಕಾಮಗಾರಿಕೆಯಿಂದ ಸ್ವಲ್ಪ ರೋಡ್ ದೊಡ್ಡ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಎರಡು ಬಸ್ಸು, ಟ್ರಾಕ್ಟರ್ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇದೆ.